ಗುಜರಾತಿನಲ್ಲಿ ಭೀಕರ ವಿಮಾನ ದುರಂತ ಸಂಭವಿಸಿದೆ. ಕಟ್ಟಡದ ಮೇಲೆಯೇ ವಿಮಾನ ಸ್ಫೋಟವಾಗಿದೆಯಲ್ಲ, ಆ ಕಟ್ಟಡ ಯಾವುದು ಅಂತ ಈಗ ಗೊತ್ತಾಗ್ತಾ ಇದೆ. ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ ವಿಮಾನ ಬಿದ್ದಿದೆ. ಎರಡು ಕಟ್ಟಡದ ಮೇಲೂ ಕೂಡ, ಎರಡು ಕಟ್ಟಡಗಳ ಮೇಲೆ ಅಪ್ಪಳಿಸಿದೆ ಈ ವಿಮಾನ. ಈ ಕಟ್ಟಡ ಯಾವ ಕಟ್ಟಡ ಅಂದ್ರೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಅದು. M B B S senior ವಿದ್ಯಾರ್ಥಿಗಳಿದ್ದಂಥ ಕಟ್ಟಡ ಅದು. M B B S junior ವಿದ್ಯಾರ್ಥಿಗಳಿದ್ದಂಥ ಮತ್ತೊಂದು ಕಟ್ಟಡ ಆಯಿತು. ಎರಡು ಕಟ್ಟಡದ ಮೇಲೆ ಕೂಡ ಈ ವಿಮಾನ ಬಿದ್ದಿದೆ. ಯಾಕಂದ್ರೆ ಬಹಳ ಬೃಹದಾಕಾರದ ವಿಮಾನ ಇದು. M B B S junior ವಿದ್ಯಾರ್ಥಿಗಳಿದ್ದ ಹಾಸ್ಟೆಲ್ಗೆ ಭಾರಿ ಹಾನಿಯಾಗಿದೆ, ನೋಡ್ತಾ ಇದ್ದೀರಿ. ಇನ್ನು ಜೀವದ ಅಪಾಯದ ಬಗ್ಗೆ, ಜೀವಹಾನಿಯ ಬಗ್ಗೆ ಇನ್ನೂ ವರದಿಯಾಗಿಲ್ಲ. ಇಷ್ಟು ದೊಡ್ಡ ಕಟ್ಟಡ ಇದೆ ಅಂತ ಹೇಳಿದ್ರೆ ಅಲ್ಲಿ ಆ ಮೆಡಿಕಲ್ ಕಾಲೇಜಿನ ಅನೇಕ ವೈದ್ಯಕೀಯ ವಿದ್ಯಾರ್ಥಿಗಳು ವಾಸವಿರುವಂಥ ಕಟ್ಟಡ. ಈ ಘಟನೆಯ ನಡೆದಂಥ ಸಂದರ್ಭದಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಲ್ಲಿದ್ದರು, ಎಷ್ಟು ಜನ ವಿದ್ಯಾರ್ಥಿಗಳಿಗೆ ನಷ್ಟ ಆಗಿದೆ, ಏನು ಸಮಸ್ಯೆ ಆಗಿದೆ, ಇದನ್ನು ಈ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಅಪ್ಡೇಟ್ಸ್ ಜಾಸ್ತಿ ಆಗ್ತಾ ಇದೆ ಸಾವು ನೋವಿನ ಸಂಖ್ಯೆ. ಇಲ್ಲಿ M B B S seniors ಹಾಗೂ ಜೂನಿಯರ್ಸ್ ಇರುವಂಥ ಸ್ಥಳ ಇದು. ಆ ಕಟ್ಟಡದ ಮೇಲೆ ಜೊತೆಗೆ ತೋ ಸ್ಫೋಟದ ತೀವ್ರತೆಗೆ ಕಟ್ಟಡ ಶಿಥಿಲಗೊಂಡಿದೆ. ಸ್ಫೋಟದ ತೀವ್ರತೆ ಬಹಳ ದೊಡ್ಡ ಪ್ರಮಾಣದಲ್ಲಿತ್ತು. ಅಗಾಧ ಪ್ರಮಾಣದಲ್ಲಿ ಫ್ಯೂಯಲ್ ತುಂಬಿಸಿರ್ತಾರೆ. ಹೀಗಾಗಿ ಸ್ಫೋಟ ತೀವ್ರತೆ ಹೆಚ್ಚು ನಷ್ಟವನ್ನೇ ತಂದೊಡ್ಡಿದೆ. ಇನ್ನೂ ಕೂಡ ಜೀವ ಹಾನಿಯ ಬಗ್ಗೆ, ಸಾವು ನೋವಿನ ಬಗ್ಗೆ ಈ ಹಾಸ್ಟೆಲ್ನ ಕುರಿತಂತೆ ಮಾಹಿತಿ ಲಭ್ಯವಾಗಿಲ್ಲ. ಇನ್ನು ದೃಶ್ಯಾವಳಿಗಳನ್ನ ತೋರಿಸ್ತಾ ಇದ್ದೀವಿ ನಿಮಗೆ. ಇದು ಹಾಸ್ಟೆಲ್ನ ಮೇಲ್ಛಾವಣಿಯ ಭಾಗ ಒಂದು ಕಡೆ ಆಗಿದ್ರೆ, ಯಾಕಂದ್ರೆ ಈ ಹಾಸ್ಟೆಲ್ನ ಒಂದು ಪೋರ್ಷನನ್ನು ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾ ಇದೆ ಅನ್ನೋ ಥರ ಕಾಣಿಸ್ತಾ ಇದೆ. ಅಂಡರ್ ಕನ್ಸ್ಟ್ರಕ್ಷನ್ ಇದೆ ಒಂದು ಪೋರ್ಷನ್ ಅನ್ನೋ ಥರ ಕಾಣಿಸ್ತಾ ಇದೆ. ಇನ್ನೊಂದು ಪೋರ್ಷನ್ ಇದೆಯಲ್ಲ, ಆಲ್ರೆಡಿ ಅಲ್ಲಿ ವಿದ್ಯಾರ್ಥಿಗಳಿರುವಂಥ ಜಾಗ ಅದು. ಈಗ ಬಲಭಾಗದಲ್ಲಿ ನೋಡ್ತಾ ಇರುವಂಥ ದೃಶ್ಯ ಇದೆಯಲ್ಲ, ಫೋಟೋಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದು ಮೋಸ್ಟ್ಲಿ ಕ್ಯಾಂಟೀನ್ ಫೋಟೋ ಅಂತ ಕಾಣಿಸುತ್ತೆ. ಹಾಸ್ಟೆಲ್ನಲ್ಲಿದ್ದಂಥ ಕ್ಯಾಂಟೀನ್ ಫೋಟೋ ಅಂತ ಕಾಣಿಸುತ್ತೆ. ಅಲ್ಲಿ ಊಟದ ಟೇಬಲ್ಗಳಿದ್ದಾವೆ, ಪೀಠೋಪಕರಣಗಳಿದ್ದಾವೆ. ಅಲ್ಲಿ ಅಕ್ಕಪಕ್ಕದಲ್ಲಿ ಕ್ಯಾಂಟೀನಲ್ಲಿ ಇರಬಹುದಾದಂಥ ಸಾಮಗ್ರಿಗಳನ್ನು ನಾವು ನೋಡ್ತಾ ಇದ್ದೀವಿ. ತಟ್ಟೆನೋ ಲೋಟನೋ ಅಥವಾ ಪಾತ್ರೆನೋ ಹೀಗೆ. ಆ ಬೆಂಚ್ಗಳ ಮೇಲೆ ಅಥವಾ ಆ ಟೇಬಲ್ಗಳ ಮೇಲೆ ಕಟ್ಟಡ ಶಿಥಿಲಗೊಂಡ ನಂತರದಲ್ಲಿ ಅವಶೇಷಗಳು ಆ ಟೇಬಲ್ ಮೇಲೆ ಬಿದ್ದಿರೋದನ್ನು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ನೋಡಿ, ಅದರ ನೋಸ್ ಅಂತ ಏನು ಹೇಳ್ತೀವಿ, ಅದು ಕೂಡ ಕಟ್ಟಡವನ್ನು ನುಸುಳಿ ಆಚೆ ಬಂದಿದೆ. ಕಟ್ಟಡವನ್ನು ನುಸುಳಿ ಆಚೆ ಬಂದಿರುವಂಥ ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಎಷ್ಟು ತೀವ್ರ ಪ್ರಮಾಣದಲ್ಲಿ ಈ ಆಕ್ಸಿಡೆಂಟ್ ನಡೆದಿದೆ ಅನ್ನೋದನ್ನು ಈ ದೃಶ್ಯಗಳೇ ವಿವರಿಸ್ತಾ ಇದ್ದಾವೆ. ಇನ್ನು ಕಟ್ಟಡದ ಮೇಲ್ಛಾವಣಿ ಕುಸಿತ ನಂತರದಲ್ಲಿ ಅದರ ಅವಶೇಷಗಳೆಲ್ಲವೂ ಕೂಡ ಕೆಳಗೆ ಬಿದ್ದಿದೆ. ಹೀಗಾಗಿ ಒಂದು ಕಡೆ ಸ್ಫೋಟದ ತೀವ್ರತೆ ಈ ದೃಶ್ಯವನ್ನು ವಿವರಿಸ್ತಾ ಇದ್ರೆ ಈ ದೃಶ್ಯ ವಿವರಿಸ್ತಾ ಇದ್ರೆ ಇನ್ನು ಕೂಡ ಅಲ್ಲಿ ಹಾಸ್ಟೆಲ್ನಲ್ಲಿ ಯಾರ್ಯಾರಿದ್ರು, ಎಷ್ಟು ಜನ ವಿದ್ಯಾರ್ಥಿಗಳಿದ್ರು, ವೈದ್ಯ ವಿದ್ಯಾರ್ಥಿಗಳಿದ್ರು, ಅದು ಇನ್ನಷ್ಟೇ ಲೆಕ್ಕ ಸಿಗಬೇಕಾಗಿದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ ಸಿಗ್ತಾ ಇದೆ. ವಿಮಾನದ ಸ್ಫೋಟಕ್ಕೆ ಛಿದ್ರ ಛಿದ್ರಗೊಂಡಿದ್ದಾವೆ ವಿದ್ಯಾರ್ಥಿಗಳ ದೇಹಗಳು. ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ನ ನಾಲ್ಕನೇ ಕಟ್ಟಡದ ಮೇಲೆ ವಿಮಾನ ಬಿದ್ದಿದೆ. ಮೆಡಿಕಲ್ ಕಾಲೇಜ್ ಪಕ್ಕದಲ್ಲಿಯೇ ಇದ್ದಂಥ ಹಾಸ್ಟೆಲ್ ಅದು. ವಿಮಾನ ಬಿದ್ದಾಗ ಮಧ್ಯಾಹ್ನದ ಊಟ ಮಾಡ್ತಾ ಇದ್ರು ವಿದ್ಯಾರ್ಥಿಗಳು. ಸಮಯ ನೋಡಿ ಹೆಂಗಿದೆ, ದುರದೃಷ್ಟವಾದ ಸಮಯ ಇದು. ಐವತ್ತರಿಂದ ಅರವತ್ತು ಜನ ವಿದ್ಯಾರ್ಥಿಗಳು ಊಟ ಮಾಡ್ತಾ ಇದ್ರು. ಸ್ಫೋಟದ ತೀವ್ರತೆಗೆ ಸಂಪೂರ್ಣ ಕಪ್ಪು ಬಣ್ಣಕ್ಕೆ ತಿರುಗಿದೆ ಕಟ್ಟಡ. ಕ್ಷಣಾರ್ಧದಲ್ಲೇ ಪಾಳು ಬಂಗಲೆಯ ರೀತಿಯಲ್ಲಿ ಕಾಣಿಸ್ತಾ ಇದೆ ಹಾಸ್ಟೆಲ್. ವಿಮಾನ ಪತನದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಇಪ್ಪತ್ತಕ್ಕೂ ವೈದ್ಯ ಇಪ್ಪತ್ತಕ್ಕೂ ಹೆಚ್ಚು ವೈದ್ಯ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ. ಅದು ಸರಿಯಾಗಿ ಊಟದ ಸಮಯ, ಲಂಚ್ ಟೈಮ್ ಅದು. ಆ ಲಂಚ್ ಟೈಮ್ನಲ್ಲಿ ಮೆಡಿಕಲ್ ಕಾಲೇಜ್ ಪಕ್ಕದಲ್ಲೇ ಹಾಸ್ಟೆಲ್ ಇರೋದ್ರಿಂದ ಹಾಸ್ಟೆಲ್ಗೆ ಬಂದು ಊಟಕ್ಕೆ ಅಂತ ಬಂದಿರುವಂಥ ವಿದ್ಯಾರ್ಥಿಗಳು ಐವತ್ತರಿಂದ ಅರವತ್ತು ಜನ ಊಟಕ್ಕೆ ಕೂತಿದ್ದಾರೆ. ಆ ಸಂದರ್ಭದಲ್ಲಿಯೇ ಈ ವಿಮಾನ ಇಂಜಿನ್ ವೈಫಲ್ಯ ಆಗಿದೆ. ನೇರವಾಗಿ ಹಾಸ್ಟೆಲ್ನ ಮೇಲೆ ಕುಸಿತವಾಗಿದೆ. ಕಂಟ್ರೋಲ್ ಎಲ್ಲಿ ಯಾರ ಮನೆ ಮೇಲೆ ಬೀಳುತ್ತೋ ಅದು ಹೇಳಿ ಕೇಳಿ ನೋಡಿ, ಹೆಚ್ಚು ಜನ ಇರುವಂಥ ಜಾಗದ ಮೇಲೆಯೇ ವಿಮಾನ ಬಿದ್ದಿದ್ದು ದುರದೃಷ್ಟಕರ. ಅಲ್ಲಿ ಎಲ್ಲಿ ಬಿದ್ದರೂ ಕೂಡ ಸಾವು ನೋವಿನ ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗ್ಬೋದು. ಬಟ್ ಈ ಅಪಘಾತವನ್ನು ತಪ್ಪಿಸಲಿಕ್ಕೆ ಸಾಧ್ಯವಿರದಂಥ ಕಂಡೀಷನ್ನಲ್ಲೇ ಪೈಲಟ್ಗಳಿದ್ರು. ಯಾಕೆಂದರೆ ಕೇವಲ ಮೇಡೆ ಮೇಡೆ ಅಂತ ಹೇಳಿ ಹೇಳುವಷ್ಟರಲ್ಲೇ ಹತ್ತು ಹದಿನೈದು ಸೆಕೆಂಡ್ಗಳು ಕಳೆದು ಹೋಗುತ್ತೆ. ಎ ಟಿ ಸಿ ಏನು ಮಾಡುತ್ತೆ, ಪೈಲಟ್ಗಳೇನು ಮಾಡ್ತಾರೆ, ಕೈ ಮೀರಿ ಹೋದಂಥ ಸಂದರ್ಭ ಇದು. ಟ್ರಾವೆಲ್ ಮಾಡುವಂಥವರು ತಮ್ಮ ಸಂಬಂಧಿಕರ ಮನೆಗೋ, ತಮ್ಮ ಮಗಳ ಮನೆಗೋ, ಮಕ್ಕಳ ಮನೆಗೋ ಅಥವಾ ತಮ್ಮ ಸ್ವಂತ ದೇಶಕ್ಕೋ ಹೋಗ್ತಾ ಇರುವಂಥವ್ರು ಬೇರೆ ಬೇರೆ ಇದ್ದರೆ ಅವರೆಲ್ಲರೂ ಕೂಡ ಈಗ ಆಸ್ಪತ್ರೆ ಸೇರಿದ್ದಾರೆ. ಕೆಲವರು ಜೀವವನ್ನು ಕಳೆದುಕೊಂಡಿದ್ದಾರೆ. ಪಾಪ ಈ ಎಂ ಬಿ ಬಿ ಎಸ್ ಅನ್ನು ಮುಗಿಸಿಕೊಂಡು ಸಮಾಜದಲ್ಲಿ ವೈದ್ಯನಾಗಬೇಕು, ವೈದ್ಯರಾಗಬೇಕು ಎಂಬ ಕನಸನ್ನು ಕಂಡಿದ್ದಂಥವರು ತಮ್ಮದಲ್ಲದ ತಪ್ಪಿಗೆ ಏನೂ ಗೊತ್ತಿರದ ರೀತಿಯಲ್ಲಿ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ.
कम चल रहा है भाई।
ಈ ಸಾವಿನ ಸಂಖ್ಯೆ ಇದು ನೋಡ್ತಾ ಇದ್ರೆ ಎಲ್ಲಿ ಹೋಗಿ ನಿಲ್ಲುತ್ತೋ ಅನ್ನುವ ಆತಂಕ ಶುರುವಾಗುತ್ತೆ. ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಇದು ಗೊತ್ತಿಲ್ಲ. ಒಂದು ಕಡೆ ವಿಮಾನದಲ್ಲಿದ್ದಂಥವರ ಸಾವು ನೋವಿನ ಸಂಖ್ಯೆ, ಇನ್ನೊಂದು ಕಡೆ ಹಾಸ್ಟೆಲ್ನಲ್ಲಿ ಸಾವುಗಳ ಸಂಖ್ಯೆ. ಈ ಸ್ಫೋಟದ ತೀವ್ರತೆ ನೋಡ್ತಾ ಇದ್ರೆ ಕ್ಷಣಾರ್ಧದಲ್ಲಿಯೇ ವ್ಯಕ್ತಿ ಸುಟ್ಟು ಕರಕಲಾಗೋದು ನಿಶ್ಚಿತ. ಅಂಥ ಸಂದರ್ಭದಲ್ಲಿ ಈ ವಿದ್ಯಾರ್ಥಿಗಳು ಕೂಡ ಇಪ್ಪತ್ತು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಇನ್ನು ಕೆಲವಷ್ಟು ಜನರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ.
कम कम चल रहा है।
ನೋಡಿ, ಏರ್ಪೋರ್ಟ್ ಅಕ್ಕಪಕ್ಕದಲ್ಲಿ ಬಹಳ ಡಿಮ್ಯಾಂಡ್ ಇರುತ್ತೆ ಮನೆಗಳಿಗೆ. ಏರ್ಪೋರ್ಟ್ ಅಕ್ಕಪಕ್ಕದಲ್ಲಿ ಮನೆಗಳಿದೆ, ಕಟ್ಟಡಗಳಿದೆ, ಹೋಟೆಲ್ಗಳಿದೆ, ಆಸ್ತಿಗಳಿದೆ ಅಂತ ಹೇಳಿದ್ರೆ ಅದಕ್ಕಿರುವಂಥ ಡಿಮ್ಯಾಂಡೇ ಬೇರೆ. ಅಲ್ಲಿ ಯಾರೂ ಕೂಡ ಊಹೆ ಮಾಡೋಕ್ಕಾಗೋದಿಲ್ಲ, ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ ಇಂಥದ್ದೊಂದು ಘಟನೆ ಸಂಭವಿಸಬಹುದು ಅಂತ. ಎರಡು ಕಿಲೋಮೀಟರ್ ದೂರದ ವ್ಯಾಪ್ತಿಯಲ್ಲಿದ್ದಂಥ ಈ ಬಿ ಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ನಲ್ಲಿ ಪಾಪ ಅಮಾಯಕ ವೈದ್ಯ ವಿದ್ಯಾರ್ಥಿಗಳು ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನೂ ಕೆಲವಷ್ಟು ಜನ ಸಾವು ನೋವಿನ ಮಧ್ಯೆ ಪ್ರಾಣ ಉಳಿಸಿಕೊಳ್ಳುವ ಹರಸಾಹಸದಲ್ಲಿದ್ದಾರೆ, ಚಿಕಿತ್ಸೆ ಕೊಡಲಾಗ್ತಾ ಇದೆ. ಇಷ್ಟೊಂದು ತೀವ್ರ ಮಟ್ಟದಲ್ಲಿ ಸುಟ್ಟು ಹೋದಾಗ ಜೀವವನ್ನು ಉಳಿಸಿಕೊಳ್ಳೋದಿದೆಯಲ್ಲ, ಅದು ತುಂಬ ಕಷ್ಟ ಅಂತಲೇ ಹೇಳ್ತಾರೆ ಯಾರೇ ಎಕ್ಸ್ಪರ್ಟ್ಗಳನ್ನು ಕೇಳಿ. ಬಟ್ ಹಾಗಾಗೋದು ಬೇಡ, ಎಷ್ಟು ಸಾಧ್ಯವೋ ಅಷ್ಟು ಜೀವಗಳು ಬದುಕಿ ಬರಲಿ, ಮತ್ತೆ ಎಲ್ಲರೂ ಬದುಕುವಂತಾಗಲಿ ಅನ್ನೋದೇ ಪ್ರತಿಯೊಬ್ಬರು ಕೇಳ್ತಾ ಇರುವಂಥ ವಿಷಯ. ಎಸ್, ಮತ್ತಷ್ಟು ದೃಶ್ಯಾವಳಿಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಹಾಸ್ಟೆಲ್ನ ಒಳಗಿನ ದೃಶ್ಯಾವಳಿಗಳು. ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಅಂದರೆ ಎಷ್ಟು ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ. ಆದರೆ ಎಷ್ಟು ಚಂದ ಇದ್ದಂಥ ಹಾಸ್ಟೆಲ್ ಅದು ಹಿಂಗಾಗಿ ಹೋಗ್ಬಿಟ್ಟಿದೆ. ಕ್ಷಣಾರ್ಧದಲ್ಲಿಯೇ ಅದರ ಚಿತ್ರಣವೇ ಸಂಪೂರ್ಣವಾಗಿ ಬದಲಾಗಿದೆ, ಛಿದ್ರ ಛಿದ್ರವಾಗಿ ಹೋಗಿದೆ. ಒಂದು ಪಾಳು ಬಂಗ್ಲೆ ರೀತಿಯಲ್ಲಿ ಒಂದು ಐಷಾರಾಮಿ ಕಟ್ಟಡ ತುಂಬ ಚೆನ್ನಾಗಿರುತ್ತೆ. ಹಾಸ್ಟೆಲ್ಗಳು, ಮೆಡಿಕಲ್ ಹಾಸ್ಟೆಲ್ಗಳು ಅಂತ ಹೇಳಿದ್ರೆ ಚೆನ್ನಾಗಿರುತ್ತೆ. ಆದರೆ ಆ ಹಾಸ್ಟೆಲ್ಗಳು ಕ್ಷಣಾರ್ಧದಲ್ಲಿ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲೇ ಪಾಳು ಬಂಗ್ಲೆಗಳ ರೀತಿಯಲ್ಲಿ ಮಾರ್ಪಾಟಾಗಿದ್ದಾವೆ ಈ ದುರಂತಕ್ಕೆ ಸಿಲುಕಿ.